ನೋಡಪ್ಪ, ಗುತ್ತಿಗೆದಾರರ ಕೊಡ್ತೀನಿ, ಗುತ್ತಿಗೆದಾರರ ಡೆಡ್ ಲೈನು ನನ್ಗೆ ಕೊಡಕ್ಕಾಗಲ್ಲ. ಸಭೆ ಕರೆದಿದ್ದೀನಿ, ನಾನು ಮಾತಾಡ್ತೀನಿ. ನನ್ನ ಅವ್ರ ಬ್ಲ್ಯಾಕ್ ಮೇಲ್ಗೆಲ್ಲ ನಾನು ಹೆದರೋನಲ್ಲ. ಇದೆಲ್ಲ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಯಡಿಯೂರಪ್ಪನವ್ರ ಕಾಲದಲ್ಲಿ ಬಜೆಟ್ ಏನಿತ್ತು, ಬಜೆಟ್ಗಿನ್ನ ಜಾಸ್ತಿ ಖರ್ಚು ಮಾಡಕ್ ಅವಕಾಶ ಮಾಡಿಕೊಟ್ಬಿಟ್ಟಿದ್ದಾರೆ, ಬಜೆಟ್ ಕೊಟ್ಬಿಟ್ಟಿದ್ದಾರೆ. ಆಯ್ತಾ? ಬಜೆಟ್ ಕೊಟ್ಬಿಟ್ಟಿದ್ದಾರೆ. ಈಗ ನಾವು ಅದನ್ನೆಲ್ಲ ಹೆಚ್ಚು ಕಮ್ಮಿ ಕಟ್ತಾ ಇದೀವಿ. ಅವ್ರಿಗೂ ಗೊತ್ತಿದೆ, ಕಾರ್ಪೊರೇಷನ್ ಗೊತ್ತಿದೆ, ನಾವು ಎಷ್ಟು ದುಡ್ಡನ್ನ ಸೆಟಲ್ಮೆಂಟ್ ಮಾಡಿದೀವಿ ಅಂತ ಗೊತ್ತಿದೆ. ಎಷ್ಟು ಟ್ಯಾಕ್ಸ್ ಬರ್ತಾ ಇದೆ ಅಷ್ಟನ್ನೆಲ್ಲ ನಾನು ಕೊಡ್ತಾ ಇದ್ದೀನಿ, ಏನ್ ತೊಂದರೆ ಇಲ್ಲ. ಮುಂದಕ್ಕೂ ಕೂಡ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ. ಬೇರೆ ಅವ್ರ ಲಂಚ ಇವ್ರ ಲಂಚ ಅಂದ್ರೆ ಬರ್ದು ಕೊಡ್ಲಿ, 5 ನಿಮಿಷಕ್ಕೆ ಅವರು ವಿಟ್ನೆಸ್ ಆಗ್ಬೇಕು, ಅವರು ಕೂಡ ಬಂದು ದಾಖಲೆಗಳು ಕೊಡ್ಬೇಕು, ಏನ್ ಬೇಕಾದ್ರೂ ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಸುಮ್ನೆ ಮೀಡಿಯಾಲೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಉತ್ತರ ಸಿಗುದಿಲ್ಲ. ಅರ್ಥ ಆಯ್ತಾ?